ಏನು ಅನಂತ್ ಕುಮಾರ್ ಹೆಗಡೆ ಅಂತ ಪುಡ್ಗೋಸಿ ರಾಜಕಾರಣಿ ಬಂದ್ಬಿಟ್ಟು ನೀವು ಮಾಧ್ಯಮದನ್ನ ನಾಯಿ ಅಂತ ಹೋಲ್ಸ್ಬಿಟ್ರೆ ನಾವು ನಾಯಿಗಳಾಗ್ಬಿಡ್ತೀವ?
ಮಾಧ್ಯಮದ ಕುರಿತು ಮಾತಾಡಿದ್ದು ನಮ್ಮ ಆಕ್ಷೇಪಣೆ ಇದೆ.
ಕುಮಾರ್ ಹೆಗಡೆ ಬಗ್ಗೆ ಸುದ್ದಿ ಮಾಡಿದ್ರೆ ನಾವು ಸುಮ್ಮನಾಗ್ಬಿಟ್ರೆ ನಾಯಿ ಆಗೋದು ನಾವಲ್ಲ ರೀ, ಅನಂತ್ ಕುಮಾರ್ ಹೆಗಡೆ ಆಗೋದು ನಾಯಿ.
ಹೌದು ಸರ್, ಖಂಡಿತ.
ನಾಯಿ ನಾಯಿ ಪಾಡಾಗ್ತೈತಿ ನಿಮ್ದು. ಮಾಧ್ಯಮದವ್ರು ಏನೋ ಕೈ ಬಿಟ್ಬಿಟ್ರೆ ನಿಮ್ಗೆ. ಆದಿ ಬೀದಿಯಲ್ಲಿ ಹೋಗ ಯಾವ ನಾಯಿನೂ ಕೂಡ ನಿಮ್ಮನ್ನು ಮೂಸ್ ನೋಡಲ್ಲ ನಿಮ್ಗೆ. ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಹುಟ್ಟಾಕೋದಕ್ಕೋಸ್ಕರ ಅಂತೇಳಿ ಇಂಥ ಲುಚ್ಚ ಒಬ್ಬ ರಾಜಕಾರಣಿ ಅಂತಂದ್ರೆ ಬೆಳೆಸಿರ್ತಾರೆ.
ಹೌದು ಸರ್. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಬಿಜೆಪಿಯ ಸಂಸದ ಅನಂತ್ ಕುಮಾರ್ ಹೆಗಡೆ ಬಿಜೆಪಿಯ ಖಾಸಗಿ ಕಾರ್ಯಕ್ರಮದಲ್ಲಿ ಪತ್ರಕರ್ತರಿಗೆ ನಾಯಿ ಎಂದು ಹೇಳಿದ್ದಾರೆ.
ಉತ್ತರ ಕನ್ನಡ ಸಂಸದ ಅನಂತ್ ಕುಮಾರ್ ಹೆಗಡೆ ಪತ್ರಕರ್ತರಿಗೆ ನಾಯಿ ಅಂತ ಹೋಲಿಕೆ ಮಾಡಿದ್ದಾರೆ. ಆನೆಗಳು ಹೋಗುವಾಗ ನಾಯಿಗಳು ಬೊಗಳುವುದು ಸಹಜ ಅಂತ. ಅನಂತ್ ಕುಮಾರ್ ಹೆಗಡೆ ನಾನು ಕೇಳೋದಕ್ಕೆ ಬಯಸ್ತೀನಿ, ಅನಂತ್ ಕುಮಾರ್ ಹೆಗಡೆ ಅವರೇ, ನಿಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿದೆ ಮಾಧ್ಯಮದವರು. ನಿಮಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ, ಕಾಮನ್ ಸೆನ್ಸು, ಸಮಾಜ ಪ್ರಜ್ಞೆ, ನಾನು ಏನ್ ಮಾತಾಡ್ತಾ ಇದ್ದೀನಿ ಮಾಧ್ಯಮದ ಮೇಲೆ ಅಂತೇಳಿ ನಿಮಗೆ ತಿಳುವಳಿಕೆ ಇದ್ದೀರಿ, ಈ ರೀತಿ ಮಾತಾಡ್ತಿರ್ಲಿಲ್ಲ ರೀ. ಏ ಇವತ್ತು ದಿನದ 24 ಗಂಟೆ ಸತತವಾಗಿ ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿಗಳು ಅಂದ್ರೆ ಪತ್ರಕರ್ತರು ರೀ.
ಪತ್ರಕರ್ತರು ಖಂಡಿತ.
ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂಥ ಒಂದು ವ್ಯವಸ್ಥೆ ಇರೋದು ಮಾಧ್ಯಮ. ಇಂಥ ಮಾಧ್ಯಮಗಳ ಸಹಕಾರವನ್ನೇ ಪಡೆದು ಇವತ್ತು ಸಂಸದರಾಗಿ ಇಡೀ ರಾಜ್ಯಕ್ಕೆ ಅವರನ್ನು ಪರಿಚಯ ಮಾಡಿಸಿದಂಥ ಮಾಧ್ಯಮಗಳ ಮೇಲೆ ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ತಮ್ಮ ನಾಲಿಗೆಯನ್ನು ಹರಿಬಿಟ್ಟು ಮಾಧ್ಯಮಗಳನ್ನೇ ನಾಯಿಗಳಿಗೆ ಹೋಲಿಸಿ ಮಾತಾಡಿರೋದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ತೀವ್ರವಾಗಿ ಖಂಡಿಸುತ್ತೆ.
ಏನು ಅನಂತ್ ಕುಮಾರ್ ಹೆಗಡೆ ಅಂತ ಪುಡ್ಗೋಸಿ ರಾಜಕಾರಣಿ ಬಂದ್ಬಿಟ್ಟು ನೀವು ಮಾಧ್ಯಮದನ್ನ ನಾಯಿ ಅಂತ ಹೋಲ್ಸ್ಬಿಟ್ರೆ ನಾವು ನಾಯಿಗಳಾಗ್ಬಿಡ್ತೀವ? ಅನಂತ್ ಕುಮಾರ್ ಹೆಗಡೆ ಅವರೇ, ಯಾರಿಗೇನು ಮಾತಾಡ್ತಿದ್ರ ನೀವು? ಸ್ವಲ್ಪ ನಿಮಗೆ ಮಾನ ಮಾಡ್ತಿದ್ರ ನಿಮ್ಗೆ? ನಿಮ್ ಬಿಜೆಪಿ ಸಿದ್ಧಾಂತ ಏನ್ರಿ ಇದು? ನಿಮ್ ಬಿಜೆಪಿ ರಾಜ್ಯಾಧ್ಯಕ್ಷ ಸಿದ್ಧಾಂತ ಹೇಳ್ಕೊಟ್ಟಿರೋದು, ನಿಮ್ ಬಿಜೆಪಿ ರಾಷ್ಟ್ರೀಯ ಕಮಿಟಿ ಇದೇನು ಹೇಳ್ಕೊಟ್ಟಿರೋದು ನೀವು? ನಿಮಗೆ ಕಾಂಟ್ರವರ್ಸಿ ಹೇಳಿಕೆಗಳು, ನೀವು ಮಾಧ್ಯಮ ಏನು ನೀವು ಬಿಜೆಪಿ ಪಕ್ಷದಲ್ಲಿ ಕಡೆ ನೀವು.
ಅನಂತ್ ಕುಮಾರ್ ಹೆಗಡೆ ಅವರು ಮೊದಲಿಂದನೂ ಅವರು ಒಂದು ಬೇರೆ ಬೇರೆ ಥರ ಸಂವಿಧಾನ ಬದಲಾವಣೆ ಆಗಬೇಕು, ಮತ್ತು ಪತ್ರಕರ್ತರು ನಾಯಿಗಳಿಗೆ ಹೋಲಿಸಿ ಮಾತಾಡ್ತಾ ಇದ್ದಾರೆ. ಅವರ ಮಾತುಗಳನ್ನು ವಿರೋಧಿಸ್ಬಿಟ್ಟು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ಅತ್ಯಂತ ಖಂಡನಪೂರ್ವಕವಾಗಿ ಅದನ್ನು ಹೇಳಿಕೆನ ಖಂಡಿಸ್ತೀವಿ.
ಹಲೋ ಹಲೋ, ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಿ, ಪ್ರೆಸ್ ಮೀಟಲ್ಲಿ ಮಾತಾಡ್ತೀನಿ ಆಮೇಲೆ.
ಯಾಕಂದರೆ ಇತ್ತೀಚಿನ ಒಂದು ಸಭೆಯಲ್ಲಿ ಅವ್ರು ಹೇಳ್ತಾರೆ, BJP ಕಾರ್ಯಕರ್ತರ ಸಭೆಯಲ್ಲಿ ಆನೆ ಹೋಗ್ತಾ ಇರುತ್ತೆ, ನಾಯಿಗಳು ಪತ್ರಿಕೆಯವರು ಮಾಧ್ಯಮದವರು ನಾಯಿಗಳಿದ್ದಂತೆ, ನಾಯಿಗಳು ಬೊಗಳಿದ್ರೆ ನಮಗೇನು ಆಗಲ್ಲ, ನಾವೆಲ್ಲರೂ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಅನ್ನೋ ಹೇಳಿಕೆನ ಹೇಳ್ತಾರೆ.
ಮಾಧ್ಯಮದವ್ರು ನೋಡ್ರಿ, ನಾವು ಕೈ ಬಿಟ್ರೆ ಅನಂತ್ ಕುಮಾರ್ ಹೆಗಡೆ ಬಗ್ಗೆ ಸುದ್ದಿ ಮಾಡಿದ್ರೆ ನಾವು ಸುಮ್ಮನಾಗ್ಬಿಟ್ರೆ ನಾಯಿ ಆಗೋದು ನಾವಲ್ಲ ರೀ, ಅನಂತ್ ಕುಮಾರ್ ಹೆಗಡೆ ಆಗೋದು ನಾಯಿ.
ಹೌದು ಸರ್, ಖಂಡಿತ.
ನಾಯಿ ನಾಯಿ ಪಾಡಾಗ್ತೈತಿ ನಿಮ್ದು. ಮಾಧ್ಯಮದವ್ರು ಏನೋ ಕೈ ಬಿಟ್ಬಿಟ್ರೆ ನಿಮ್ಗೆ ಆದಿ ಬೀದಿಯಲ್ಲಿ ಹೋಗ ಯಾವ ನಾಯಿನೂ ಕೂಡ ನಿಮ್ಮನ್ನು ಮೂಸ್ ಮಾಡಲ್ಲ ನಿಮ್ಗೆ. ಇದೇ ಒಂದು ವಿಚಾರಕ್ಕೆ ತುಮಕೂರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಘಟಕದಿಂದ ಚಿನಿ ಪುರುಷೋತ್ತಮರವರ ನೇತೃತ್ವದಲ್ಲಿ ಏನೋ ಸಿಎಂಗೆ ಒಂದು ಪತ್ರ ಕೊಟ್ಟಿದ್ದೀವಿ, ಸಿಎಂ ತಲುಪಿಸಿ ಅಂತೇಳಿ ನಾವು ಮನವಿ ಮಾಡಿದ್ದೀವಿ ಜಿಲ್ಲಾಧಿಕಾರಿಯವರಿಗೆ.
ಜಿಲ್ಲಾಧಿಕಾರಿ ಪತ್ರ ಕೊಟ್ಟದ ಸರ್. ಖಂಡಿತ. ಹೌದು ಸರ್.
ಅನಂತಕುಮಾರ್ ಹೆಗಡೆ ಇವತ್ತೇನು ನಾಯಿಗಳು ಪತ್ರಿಕೆಗಳು ಅಂದ್ರೆ ಅಥವಾ ಪತ್ರಕರ್ತರು ನಾಯಿಗಳು ಅಂತ ಏನು ಮಾತಾಡ್ತಾರೆ, ಅದು ನಮಗೆ ನಾವೇ ಅವಲೋಕನ ಮಾಡ್ಕೋಬೇಕಂತ, ಆತ್ಮಾವಲೋಕನ ಮಾಡ್ಬೇಕಂತ ವಿಚಾರ. ಹಿಂದೂ ಫೈರ್ ಬ್ರಾಂಡ್ ಅಥವಾ ಅವ್ರಿಗೆ ಏನೇನು ಬಿರುದುಗಳನ್ನ ನಾವು ಕೊಟ್ಟಿದ್ದೀವಿ, ಇವತ್ತು ನಾವೇ ಒಮ್ಮೆ ತಿರುಗಿ ನೋಡ್ಕೋಬೇಕಾಗಿದೆ. ನಾವು ಕೊಟ್ಟು ಬಿರುದು ಸರಿ ಇದೆಯಾ ಅಥವಾ ತಪ್ಪಿದೆಯಾ ಅಂತ. ಏನು ಕೆಲಸ ಮಾಡ್ದಲೆ, ಒಂದು ಸಣ್ಣ ಅಭಿವೃದ್ಧಿ ಕೆಲಸ ಮಾಡ್ದಲೆ ಕಳೆದ 2 ಬಾರಿ ಅವ್ರು ಗೆದ್ರು ಅಂದ್ರೆ ಅದಕ್ಕೆ ಕಾರಣ ನಮ್ಮ ಮಾಧ್ಯಮಗಳು, ಅವರಿಗೆ ಕೊಟ್ಟಂತ ಬಿರುದುಗಳು ಮತ್ತೆ ಅವರಿಗೆ ಕೊಟ್ಟಂತ ಪ್ರಚಾರ. ನಮ್ಮಿಂದಲೇ ಬೆಳೆದಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನ ನಾಯಿಗೆ, ಅದರಲ್ಲೂ ಬಹಳ ಕೇವಲವಾದ ನಾಯಿಗೆ ಹೋಲಿಸುವಂತ ಕೆಲಸ ಮಾಡೋದಿದೆಯಲ್ಲ, ಇದು ಅತ್ಯಂತ ಖಂಡನೀಯ.
ಬಿಜೆಪಿ ಅವ್ರು ನೋಡ್ರಿ, ಏನೋ ಈ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಹುಟ್ಟಾಕೋದಕ್ಕೋಸ್ಕರ ಅಂತೇಳಿ ಇಂಥ ಲುಚ್ಚ ಒಬ್ಬ ರಾಜಕಾರಣಿ ಅಂತಂದ್ರೆ ಬೆಳೆಸಿರ್ತಾರೆ.
ಹೌದು ಸರ್.
ಪತ್ರಕರ್ತರನ್ನ ನಾಯಿಗೆ ಹೋಲಿಸಿದ್ದಾರೆ. ಪತ್ರಕರ್ತರು ಏನು ಇವತ್ತು ಆ ಕ್ಷೇತ್ರದಲ್ಲಿ ಅವರ ಕಾರ್ಯಚಟುವಟಿಕೆ, ಅವರ ಕೆಲಸಗಳನ್ನ ಮಾಡೋ ಮುಖಾಂತರ ಅವ್ರನ್ನ ಏನ್ ಪ್ರಚಾರ ಕೊಟ್ಟಿದ್ದಾರೆ ರಾಜ್ಯ ಮತ್ತು ರಾಷ್ಟ್ರ, ಯಾರು ನನಗೆ ಈ ಮಟ್ಟದಲ್ಲಿ ಪ್ರಚಾರ ಕೊಟ್ಟ ಕಾರಣರಾದವರು ಅವ್ರನ್ನ ಮರೆತು ನಾಯಿಗೆ ಹೋಲಿಸಿರುವಂಥದ್ದು ನಿಜವಾಗ್ಲೂ ಖಂಡನೀಯವಾದಂಥದ್ದು.
ಇವತ್ತು ಎಷ್ಟೋ ಜನ ಪತ್ರಕರ್ತರು ರೀ ಕೆಲಸದ ಒತ್ತಡದಿಂದ ಆ ವೈಯಕ್ತಿಕ ಏನೋ ಜೀವನದ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ ಆಗ್ಬಿಡುತ್ತೆ ಕಣ್ರಿ.
ಖಂಡಿತ. ಹೌದು ಸರ್.
ಅನಾರೋಗ್ಯದಿಂದ ಸಾಯ್ತಿದ್ದಾರೆ. ಸಾಲು ಸಾಲಾಗಿ ತುಮಕೂರು ಪತ್ರಕರ್ತರು ಸತ್ತಿರೋ ನಮಗೆ ಹೊಟ್ಟೆ ಉರಿತೈತೆ ಕಣ್ರಿ.
ಹೌದು ಸರ್, ಖಂಡಿತ.
ಜೊತೆಗಿರ್ತಕ್ಕಂಥವ್ರು ನಾವು ಏನಾದ್ರು ಪ್ರೆಸ್ ಕಾನ್ಫರೆನ್ಸ್ ಹೋಗ್ಲಿ, ಒಂದು ಕಾರ್ಯಕ್ರಮದಲ್ಲಿ ಹೋಗ್ಲಿ, ಎಷ್ಟು ನಗ್ನಗ್ಗ ಮಾತಾಡ್ಕೊಂಡಿರ್ತೀವಿ ಅಂತ ಜೊತೆಗಿರ್ತಕ್ಕಂಥ ಒಬ್ಬ ಸ್ನೇಹಿತರನ್ನ ನಾವು ಕಳ್ಕೊಂಡ್ರೆ ಆ ದುಃಖ ನಮ್ಗಾಗುತ್ತೆ.
ಹೌದು ಸರ್. ಖಂಡಿತ ಸರ್.
ಈ ಯಾರೊಬ್ಬ ಪುಡ್ಗೋಸ್ ಅನಂತ್ ಕುಮಾರ್ ಬಂದಿದ ತಕ್ಷಣ ಹೇಳ್ಬಿಟ್ರೆ ನಾವೆಲ್ಲ ಎದ್ಕೊಂಡ್ಬಿಡ್ತೀವಿ ನಾವು.
ಖಂಡಿತ.
ನೋಡ್ರಿ, ಮಾಧ್ಯಮದವ್ರದ್ದು ತಪ್ಪೈತ್ ಕಣ್ರಿ. ನಾವು ಕೂಡ ಅಷ್ಟೇನೆ. ಇವತ್ತು ಏನೋ ಜಿಲ್ಲಾಧಿಕಾರಿಯವರು ಮನವಿ ಮಾಡ್ಬೇಕಾದ್ರೆ ಜೊತೆಗಿರ್ತಕ್ಕಂಥ ಪತ್ರಕರ್ತ ಒಬ್ರು ಹೇಳ್ತಾ ಇದ್ದ, ನಮ್ದು ತಪ್ಪೈತ್ ಕಣ್ರಿ.
ಹಾಂ ಸರ್.
ಯಾವ ಒಬ್ಬ ರಾಜಕಾರಣಿ ಬಗ್ಗೆ ನಾವು ನೋಡ್ರಿ, ನಾವು ಸೀಮಿತವಾಗಿ ನಾವು ಅವ್ರನ್ನ ಹೈಲೈಟ್ ಮಾಡ್ಬೇಕಾಗುತ್ತೆ.
ಹೌದು ಸರ್, ಖಂಡಿತ.
ಅಭಿವೃದ್ಧಿ ಅಧಿಕಾರ ಅಂತ ಇಂತ ಒಂದ್ ಕೆಲಸ ಮಾಡ್ಲಿ ಮಾಡ್ದಲ್ಲಿಲ್ಲ ರೀ, ಅವ್ರಿಗೆ ಇಂದ್ರ ಚಂದ್ರ ದೇವೇಂದ್ರ ಅಂತ ಹೊಗಳು ಕುಣಿಸ್ಬಿಡ್ತೀವಿ.
ಹೌದು, ಖಂಡಿತ.
ಪದ ಬೇವರ್ಸಿ ಮಾಧ್ಯಮಗಳು ಅಂತಕ್ಕಂಥ ಪದ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು. ನಾವು ಬೇವರ್ಸಿಗಳಾದ್ರೆ ಅವ್ರು ಎಂಥವ್ರು ಅಂತಕ್ಕಂಥದ್ದು ಅವರು ಮನವರಿಕೆ ಮಾಡ್ಕೋಬೇಕಾಗತ್ತೆ. ಈ ದೇಶದಲ್ಲಿ ಮಾಧ್ಯಮಗಳ ಬಗ್ಗೆ ಎಲ್ಲರೂ ಕೂಡ ಗೌರವ ಇಟ್ಕೊಂಡಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಕಾನೂನುಗಳ ಬಗ್ಗೆ ನಾವು ಗೌರವ ಇಟ್ಕೊಂಡಿದೀವಿ. ಆದ್ರೆ ಅಂತಹ ಕಾನೂನುಗಳ ಬಗ್ಗೆ, ಮಾಧ್ಯಮಗಳ ಬಗ್ಗೆನೇ ಇವರು ತದ್ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು ಇವರು ಮೆದುಳು ಅಥವಾ ಇವರು ಕಾರ್ಯವೈಖರಿ ಅಥವಾ ಇವರ ಮಾನಸಿಕ ಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಂದ್ಸರಿ ನೋಡ್ಕೊ, ಅವರನ್ನ ಅವಲೋಕನ ಮಾಡ್ಬೇಕಾಗುತ್ತೆ.
ಎಷ್ಟೋ ರಾಜಕಾರಣಿಗಳು ನಾವು ಜೀವನದಲ್ಲಿ ನೋಡ್ಬಿಟ್ಟಿದ್ವಿ ಕಣ್ರಿ ನಾವು.
ಹೌದು ಸರ್.
ನಮ್ಗೇನ್ ಮಾಧ್ಯಮಕ್ಕೆ ಬಂದು ಒಳಗಿದ್ದಾಗ ಹೊರಗಿರೋರವ್ರೆ, ತಗ್ಲಿರೋರವ್ರೆ, ಅದು ಮಾಧ್ಯಮ ಎದುರಾಕೊಂಡು ಯಾರು ಜೀವನ ಮಾಡಕ್ಕಾಗಲ್ಲ ರೀ.
ಹೌದು ಸರ್.
ಜೀವನದ ಪ್ರಶ್ನೆ ಬಿಡ್ರಿ, ಜೀವನ ಹೆಂಗೋ ತರ ಆಗುತ್ತೆ. ಆದ್ರೆ ವೈಯಕ್ತಿಕವಾಗ್ಲಿ ಮತ್ತೆ ಇನ್ನು ಯಾವುದೇ ಒಂದು ಪಕ್ಷದಲ್ಲಾಗ್ಲಿ ಮುಂದುವರೋದಕ್ಕೆ ಆಗೋದಿಲ್ಲ.
ಸರ್, ಖಂಡಿತ ಸರ್.
ಒಬ್ಬ ವ್ಯಕ್ತಿಗೆ ಇಂದ್ರ ಚಂದ್ರ ಅಂತ ನಮಗೆ ಹೊಗಳೋದು ಗೊತ್ತು, ಆತನ ಬಗ್ಗೆ ಸುದ್ದಿ ಮಾಡ್ದಲೆ ಬೀದಿಯಲ್ಲಿ ಹೋಗೋ ನಾಯಿಗಳು ಕೂಡ ಮೂಸ್ ನೋಡ್ಬಾರ್ದು ಅವನ್ನ, ಆ ರೀತಿ ಮಾಡಿ ಬಿಸಾಕ್ಬಿಟ್ಟಿದ್ದೀವಿ ನಾವು.
ಖಂಡಿತ ಸರ್. ಸರ್, ಪತ್ರಕರ್ತರು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟವ್ರು ಅವರು ಅರ್ಥ ಆಗ್ತಿಲ್ಲ ಸರ್ ನಮ್ಗೆ.
ಅಲ್ಲ, ನಾನು ನಿಮ್ಗೆ ಹೇಳಿಲ್ವಾ?
ನಾಯಿ ಅಂದ್ರೂ ಕೇಳ್ಬೇಕು ನಾವು.
ಇವತ್ತು ಅನಂತ್ ಕುಮಾರ್ ಹೆಗಡೆ ಮಾತಾಡಿರ್ತಕ್ಕಂಥದ್ದು ಅಕ್ಷರಶಃ ಅನಂತ್ ಕುಮಾರ್ ವೈಯಕ್ತಿಕ ಹೇಳಿಕೆ ಅಲ್ಲ ರೀ, ಬಿಜೆಪಿ ಸಿದ್ಧಾಂತ ಕಣ್ರಿ ಅದು.
ಹೌದು ಸರ್. ಖಂಡಿತ ಸರ್.
ಬಿಜೆಪಿ ಪಕ್ಷದ ಸಿದ್ಧಾಂತ, ಅವೇನು ಇರ್ತಕ್ಕಂಥ ಬಿಜೆಪಿ ಅದು ಒಳ ಕಿಚ್ಚನ ಪತ್ರಕರ್ತರ ಮೇಲೆ ಹರಿಯಿದ್ದಾನೆ.
ಹೌದು ಸರ್. ಹೌದು.
ಒಂದು ರಾಷ್ಟ್ರದ ಬಗ್ಗೆ ಕಾಳಜಿ ಇಲ್ಲದೆ ಇರುವಂತಹ ಅಯೋಗ್ಯರಿಗೆ ಮಾಧ್ಯಮದವರು ಅವ್ರ ದೃಷ್ಟಿನಲ್ಲಿ ನಾಯಿಗಳೇ. ಹಾಗಾಗಿ ನಾವು ಯಾವುದೇ ತರವಾದಂತಹ ನಮ್ಮಲ್ಲಿ ಹಿನ್ನಡೆ ಆಗ್ಲಿ, ಮನಸ್ಸಿನ ನೋವಾಗ್ಲಿ ನಾವು ಮಾಡ್ಕೊಳೋದು ಬೇಡ. ಇಂಥ ಅಯೋಗ್ಯರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ, ಮಾಧ್ಯಮದವ್ರಿಗೆ ಹೀಯಾಳಿಸಿ ಮಾತಾಡುವಂತವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಇಂಥವ್ರನ್ನ ಎದುರಿಸುವಂತ ಕೆಲಸ ಮಾಡಬೇಕು.
ಕೇಳ, ನಾವು ಚಿಕ್ಕ ಹುಡುಗರ ನಾವು ಅನಂತ್ ಕುಮಾರ್ ಹೆಗಡೆ ಅವರೇ, ನಿಮ್ಮಂತ ಬೂಟಾಟಿಕೆ ರಾಜಕಾರಣಿಯಿಂದ ಸಮಾಜಕ್ಕೆ ಏನು ಒಳ್ಳೇದಾಗಲ್ಲ ಕಣ್ರಿ. ಸಂವಿಧಾನ ಬದಲಾಯಿಸ್ತೇನೆ, ಏನ್ ಬದಲಾಯಿಸ್ತಕ್ಕ ನಾವು ಕಂಡೇ ಬಿಡ್ತಾ ಇರ್ತೀವಿ ನಾವು.
ಅದೇ ಸರ್.
ಕಳೆದ ಬಾರಿ ಸ್ಟೇಟ್ಮೆಂಟ್ ಒಂದು ಸಂವಿಧಾನ ಬದಲಾಯಿಸಿ ಸಂವಿಧಾನ ತಿದ್ದುಪಡಿ ಮಾಡ್ತೀವಿ.
ಆಗೋದಿಲ್ಲ ಸರ್, ಖಂಡಿತ.
ನಿಮ್ಮ ಅಪ್ಪ ಸಂವಿಧಾನ ಏನ್ರಿ? ನಿಮ್ಮ ಅಪ್ಪಾಜಿ ಬರ್ದಿರೋದ ಸಂವಿಧಾನ? ಆನ್ಲೈನ್ ಟಿವಿ ಇದು ನೈಜ ನಮಸ್ಕಾರ.